ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರೇ ಹಾಗೂ ಆರರಿಂದ ಎಂಟನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಗೊಳ್ಳುತ್ತಿರುವ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಅದರಲ್ಲೂ specially who are all preparing for the English teacher post. So for them, I would like to give them few hints how to prepare for their examination, especially for the C E T examination, based upon the blueprint wise. How it will be helpful for them if they prepare blueprint wise. So I am going to explain to you in short and in sweet. ನಾವು ಸುಮ್ಮನೆ ಹಳೆಯ ಕ್ವಶನ್ ಪೇಪರನ್ನು ಇಲ್ಲ ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ನಾವು ಪ್ರಿಪೇರ್ ಆಗ್ತಾ ಹೋಗ್ತೀವಿ, ಸಿದ್ಧತೆ ಮಾಡ್ತಾ ಹೋಗ್ತೀವಿ. ಆದರೆ ಪ್ರಿಯ ಮಿತ್ರರೇ, we should go with the syllabus. ಹಾಗಾಗಿ ಇವತ್ತು ನಾನು ಐವತ್ತು ಮಾರ್ಕ್ಸಿನ ಪ್ರಶ್ನೆಗಳು ಅಂದರೆ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು, ಅದರಲ್ಲಿ ಈ ಬ್ಲೂ ಪ್ರಿಂಟ್ ಅಂದರೆ ಯಾವ ಯಾವ ಭಾಗಗಳಿಗೆ ಎಷ್ಟೆಷ್ಟು ಅಂಕಗಳನ್ನು ಕೊಡ್ತಾರೆ, ಅದಕ್ಕೆ ಪ್ರಿಪ್ರೇಷನ್ ನಮ್ಮದು ಹೇಗಿರಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ನಿಮಗೆ ಸಿಲೆಬಸ್ ಕಾಪಿಯನ್ನು ಇಲ್ಲಿ ಹಾಕಿದ್ದೀನಿ. ಅದರಲ್ಲಿ ಮೊದಲನೇದು ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ಇದೆ. ಸೊ ಈ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ there are eight parts of speech. Articles is called as a ninth parts of speech. ಹಾಗಾಗಿ ಈ ಪಾರ್ಟ್ಸ್ ಆಫ್ ಸ್ಪೀಚ್ಗೋಸ್ಕರನೇ specially they have reserved for ten marks. ಅಂದರೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಪ್ರೊನೌನ್ ಬಿಟ್ಬಿಡಿ, ಮತ್ತು ನೌನನ್ನು ಬಿಡಿ, ವರ್ಬು, ಅಡ್ವರ್ಬು, ಅಡ್ಜೆಕ್ಟಿವು, ಆರ್ಟಿಕಲ್ಸು, ಪ್ರಿಪೋಸಿಷನ್ನು, ಕಂಜಕ್ಷನ್ ಇಷ್ಟಕ್ಕೆ ಮಾತ್ರ ಸುಮಾರು ಹತ್ತರಿಂದ ಹನ್ನೊಂದು ಅಂಕಗಳನ್ನು ರಿಸರ್ವ್ ಮಾಡಿದ್ದಾರೆ. ಹಾಗಾದರೆ ಪಾರ್ಟ್ಸ್ ಆಫ್ ಸ್ಪೀಚನ್ನು ನಾವು ಪಕ್ಕ ಕಲೀಲೇಬೇಕು. ಆಗ ಕಲ್ತಿದ್ದೇ ಆದರೆ ನಿಮಗೆ ಹತ್ತರಿಂದ ಹನ್ನೊಂದು ಅಂಕಗಳು ಈಸಿಯಾಗಿ ಸಿಗ್ತದೆ. ಎರಡನೇದನ್ನು ನಾವು ನೋಡ್ತೀವಿ, ಆ ಪಾರ್ಟ್ಸ್ ಆಫ್ ಸ್ಪೀಚಲ್ಲೇ ಆದಮೇಲೆ ninth parts of speech article ಬರ್ತದೆ. ಆರ್ಟಿಕಲ್ಗೆ ನಾಲ್ಕು ಮಾರ್ಕ್ಸ್ಗಳನ್ನು ರಿಸರ್ವ್ ಮಾಡಿದ್ದಾರೆ. ಅದಾದಮೇಲೆ ನಾವು ನೋಡ್ತೀವಿ ಟೆನ್ಸ್ ಫಾರ್ಮ್ಗಳನ್ನು ನೋಡ್ತಾ ಇದ್ದೀವಿ. ಈ ಟೆನ್ಸ್ ಫಾರ್ಮ್ಗಳಿಗೆ nearly they have reserved for four marks, sorry four ಅಲ್ಲ, ಸಿಕ್ಸ್ ಮಾರ್ಕ್ಸನ್ನು ರಿಸರ್ವ್ ಮಾಡಿದ್ದಾರೆ. ಆರು ಅಂಕಗಳಿಗೆ ಟೆನ್ಸ್ಗಳು ಬರ್ತದೆ. ಅಂದರೆ ಟೆನ್ಸಲ್ಲಿ there are three tenses: present tense, past tense, future tense, and each tense has got four forms. So simple present, present continuous, present perfect, present perfect continuous. So ಅದನ್ನು ನೀವು ಕರೆಕ್ಟಾಗಿ ಕಲ್ತಿದ್ದೇ ಆದರೆ ನಿಮಗೆ ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಕೂಡ ಟೆನ್ಸಸ್ಸಿಂದ ಆರರಿಂದ ಎಂಟು ಅಂಕಗಳನ್ನು ನಿಮಗೆ ಅದು ಎಮ್ ಸಿ ಕ್ಯೂ ಕ್ವಶನ್ ಪೇಪರಲ್ಲೇ ಕ್ವಶನ್ಸ್ಗಳಲ್ಲೇ ಕೇಳ್ತಾರೆ.
ಹಾಗಾಗಿ ನೀವು ಅದಕ್ಕೆ ಹೆಚ್ಚಿನದಾದ ಒತ್ತನ್ನು ಕೊಡಬೇಕು. ಸೊ ಫಸ್ಟ್ ಏನಪ್ಪ ಅಂದರೆ parts of speech. Parts of ಸ್ಪೀಚಲ್ಲಿ ಹತ್ತು ಮಾರ್ಕ್ಸು. ನೀವು ನೆಕ್ಸ್ಟ್ ನೋಡ್ತಿದ್ದೀವಿ ಆರ್ಟಿಕಲ್ಸ್ ನೋಡ್ತಿದ್ದೀವಿ, ಅದು ಕೂಡ ಮೂರರಿಂದ ನಾಲ್ಕು ಮಾರ್ಕ್ಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ನಾವು ಟೆನ್ಸನ್ನು ನೋಡೋಣ. ಟೆನ್ಸಲ್ಲಿ ನಾನು ನಿಮಗೆ ಹೇಳಿದಾಗೆ ನಾಲ್ಕರಿಂದ ಆರು, ಆರು ಪ್ಲಸ್ ಒಂದು ಎರಡು ಎಂಟು ಅಂಕಗಳಿಗೆ ಕೊಟ್ಟರು ಕೂಡ ಆಶ್ಚರ್ಯ ಇಲ್ಲ. ಅಷ್ಟೇ ಅಲ್ಲ, ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ಮಾಡಲ್ ವರ್ಬ್ಸ್ ಅಂತೇಳಿ. ನಿಮಗೆ ಗೊತ್ತಿದೆ ಮಾಡಲ್ ವರ್ಬ್ಸ್ ಅಂತಕ್ಕಂಥದ್ದನ್ನು ಇಂಗ್ಲೀಷಲ್ಲಿ ಮಾಡಲ್ ಆಕ್ಸಿಲರೀಸ್ ಅಂತಲೂ ಕೂಡ ನಾವು ಕರಿತಾ ಹೋಗ್ತೀವಿ. ಸೊ ಮಾಡಲ್ ಆಕ್ಸಿಲರಿ ಅಂತ ನಿಮಗೆ ಗೊತ್ತಿದೆ, ಇದೆ usage of shall, will, can, may, might, could, would, should. So ಇವನ್ನೆಲ್ಲವನ್ನು ಕೂಡ ಅವರು ಕಲಿಬೇಕಾಗತ್ತೆ. ಇದನ್ನು ಕಲ್ತಿದ್ದಾದರೆ ಅಲ್ಲಿ ಕೂಡ ನಿಮಗೆ ಮೂರು ಪ್ಲಸ್ ಒಂದು ನಾಲ್ಕು ಅಂಕಗಳು ನಿಮಗೆ ಖಂಡಿತವಾಗಲೂ ಸಿಗ್ತದೆ. ಅದಾದಮೇಲೆ ನಾನು ನಿಮ್ಗೆ ಹೇಳಿದ್ದೀನಿ ಕಂಜಕ್ಷನ್ಸ್ ಅಂತ ಹೇಳಿದ್ದೀನಿ. ಕಂಜಕ್ಷನ್ಸ್ ಇದು ಆರ್ಟಿಕಲ್ನ ಒಂದು ಭಾಗ ಆಗಿರೋದ್ರಿಂದ ಆರ್ಟಿಕಲ್ಸ್ ಓದಬೇಕಾದ್ರೆ ನಾನು ಹೇಳಿದಂಥ ನಾಲ್ಕರಿಂದ ಐದು ಪಾರ್ಟ್ಸ್ ಆಫ್ ಸ್ಪೀಚನ್ನು ಕನ್ಫರ್ಮ್ ಆಗಿ ಕಲಿತ್ರೆ ನಿಮಗೆ ಅಲ್ಲೂ ಕೂಡ ಅನುಕೂಲ ಆಗ್ತದೆ. ಟೈಪ್ಸ್ ಆಫ್ ಸೆಂಟೆನ್ಸ್ ಅಂದಿದ ತಕ್ಷಣ ನಾವು ಏನು ಮಾಡ್ತೀವಿ, there are two kinds of sentences in English. ಒಂದು ಸ್ಟ್ರಕ್ಚರಲ್ ಸೆಂಟೆನ್ಸಸ್, ಇನ್ನೊಂದು ಫಂಕ್ಷನಲ್ ಸೆಂಟೆನ್ಸಸ್ಸು. ಸ್ಟ್ರಕ್ಚರಲ್ ಸೆಂಟೆನ್ಸಸ್ಸಲ್ಲಿ ನಾವು ಎರಡು ರೀತಿಯ ಸಾರಿ ಮೂರು ರೀತಿಯಾದ ಸೆಂಟೆನ್ಸನ್ನು ನೋಡ್ತೀವಿ. ಅದು ಸಿಂಪಲ್, ಕಾಂಪೌಂಡ್, ಕಾಂಪ್ಲೆಕ್ಸ್. ಆಮೇಲೆ ನಾವು ನೆಕ್ಸ್ಟ್ ನೋಡ್ತೀವಿ ಅದು ಯಾವುದಪ್ಪ ಅಂತಂದರೆ ನಮಗೆ ಬರ್ತಕ್ಕಂಥದ್ದು ಫಂಕ್ಷನಲ್ ಸೆಂಟೆನ್ಸಸ್ ಅಂತೇಳಿ. ಅದರಲ್ಲಿ ಐದು ರೀತಿಯಾದ ಸೆಂಟೆನ್ಸಸ್ ಇದೆ. ಯಾವುದು? ಅಸರ್ಟಿವ್, ಇಂಟ್ರಾಗೇಟಿವ್, ಇಂಪರೇಟಿವ್, ಎಕ್ಸ್ಕ್ಲಮೇಟರಿ ಮತ್ತು then ನಮಗೆ ಬರ್ತಕ್ಕಂಥ ಒನ್ ಮೋರ್ ಸೆಂಟೆನ್ಸ್ ಯಾವುದಪ್ಪ ಅಂತಂದರೆ ಆಪ್ಟೇಟಿವ್ ಸೆಂಟೆನ್ಸಸ್ ಅಂತೇಳಿ. ಸೊ ಎಲ್ಲ ಫಂಕ್ಷನಲ್ ಸೆಂಟೆನ್ಸಸ್ಗೆ ಹೆಚ್ಚಿನ ಒತ್ತನ್ನು ಕೊಡಬಾರ್ದು. ನಾವು ಏನಕ್ಕೆ ಕೊಡಬೇಕಂದ್ರೆ ಟೈಪ್ಸ್ ಆಫ್ ಸೆಂಟೆನ್ಸಸ್ ಅಂತ ಕೇಳ್ತೀವಿ. ಸೊ ಈ ಟೈಪ್ಸ್ ಆಫ್ ಸೆಂಟೆನ್ಸಸ್ಸಲ್ಲಿ ಸಿಂಪಲ್, ಕಾಂಪೌಂಡ್, ಕಾಂಪ್ಲೆಕ್ಸ್ಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಯಾಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಂದರೆ ಈ ಒಂದು ಅಂಕ ಈ ಒಂದು ಪ್ರಶ್ನೆಗಳಿಗೆ ನಿಯರ್ಲಿ ನಾಲ್ಕು ಮಾರ್ಕ್ಸ್ಗಳಿಗೆ ಪ್ರಶ್ನೆ ಬರ್ತದೆ. ಅಷ್ಟೇ ಅಲ್ಲ, ಈ ಟೈಪ್ಸ್ ಆಫ್ ಸೆಂಟೆನ್ಸನ್ನು ಸಿಂಪಲ್, ಕಾಂಪೌಂಡ್, ಕಾಂಪ್ಲೆಕ್ಸ್ ಕಲ್ತಿದ್ದೇ ಆದರೆ ನಮಗೆ ಕ್ಲಾಸಸ್ಸಲ್ಲಿ ಬಂದಾಗ noun, adjective clause, adverbial clause, conditional ಕ್ಲಾಸಸನ್ನು ಕಲೀಲಿಕ್ಕೆ ಭಾಳಷ್ಟು ಈಸಿ ಆಗ್ತದೆ. ಸೊ ಹಾಗಾಗಿ ಪ್ರಿಯ ಮಿತ್ರರೇ, ಖಂಡಿತವಾಗ್ಲೂ ಕೂಡ ನಾವು ಏನಪ್ಪ ಅಂತಂದರೆ ಈ ಕೈಂಡ್ಸ್ ಆಫ್ ಸೆಂಟೆನ್ಸಸನ್ನು ನೀಟಾಗಿ ಕಲಿಬೇಕು. ಅದಾದಮೇಲೆ ನಮ್ಗೆ ಬರ್ತಕ್ಕಂಥದ್ದು active voice and passive voice. ನೋಡಿ, active voice and passive voice ಎರಡು ಮಾರ್ಕ್ಸ್ಗೆ ಕೇಳಿದ್ದಾರೆ, ಪ್ಲಸ್ ರಿಟರ್ನ್ ಫಾರ್ಮಲ್ಲಿ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರೆ, ಅಂದರೆ ಟೋಟಲಿ ಆರು ಮಾರ್ಕ್ಸಿಗೆ ಬರುತ್ತೆ. ಸೊ ಹಾಗಾಗಿ ನಾವು ಆರು ಮಾರ್ಕ್ಸ್ಗೆ ನೀಟಾಗಿ ಪ್ರಿಪೇರ್ ಆಗಬೇಕು. ಅದು ಸ್ಪೆಷಲಿ ಆ್ಯಕ್ಟಿವ್ ಆ್ಯಂಡ್ ಪ್ಯಾಸಿವ್ ವಾಯ್ಸಿಗೆ ಮಾತ್ರ. ಮತ್ತು ಬರ್ತಿದೆ direct and indirect speech. Direct and indirect ಸ್ಪೀಚಲ್ಲಿ ನಮಗೆ ಎರಡು ಪ್ಲಸ್ ಎರಡು ನಾಲ್ಕು ಪ್ಲಸ್ ಎರಡು ಆರು ಮಾರ್ಕ್ಸಿಗೆ ಬರ್ತದೆ. ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚಲ್ಲಿ ನಾನು ಹೇಳಿದ್ನಲ್ಲ, ಇದು ನಮಗೆ ಎಮ್ ಸಿ ಕ್ಯೂ ಕ್ವಶನಲ್ಲಿ ಒಂದು ಮಾರ್ಕ್ಸ್ ಅಥವಾ ಎರಡು ಮಾರ್ಕ್ಸ್ಗೆ ಸುಮ್ಮನೆ ಐಡೆಂಟಿಫೈ ಮಾಡಲಿಕ್ಕೆ ಕೇಳ್ಬೋದು. ಆದರೆ ರಿಟರ್ನಲ್ಲಿ ಖಂಡಿತವಾಗ್ಲೂ ನಾಲ್ಕು ಮಾರ್ಕ್ಸಿಗೆ ಕೇಳಿದ್ದಾನೆ. ಅಷ್ಟೆಲ್ಲ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ಸ್ಗೆ ಬಂದಾಗ ಇದು ಎಮ್ ಸಿ ಕ್ಯೂನಲ್ಲಿರಲ್ಲ, ಬಟ್ ಅದರ್ ಕ್ವಶನ್ ಪೇಪರಲ್ಲಿ ಎರಡು ಮಾರ್ಕ್ಸ್ಗೆ ಖಂಡಿತವಾಗ್ಲೂ ಕೂಡ ಕೇಳಿದ್ದಾನೆ. So functions of the language ಇದು ಭಾಳ ಇಂಪಾರ್ಟೆಂಟ್. ನಾನು ನಿಮಗೆ ಹೇಳಿದೆ, ಫಂಕ್ಷನ್ಸ್ ಆಫ್ ಲ್ಯಾಂಗ್ವೇಜ್ ಅಂತಂದರೆ ನಮಗೆ ಭಾಳ ರೀತಿಯಾದಂಥ ಲ್ಯಾಂಗ್ವೇಜ್ ಇದೆ. ಅಂದರೆ ಒಬ್ಬ ವ್ಯಕ್ತಿ ಮಾತಾಡ್ಬೇಕಾದ್ರೆ ಕೆಲವು ಟೈಮು ಆರ್ಡರ್ ಮಾಡ್ತಾನೆ, ರಿಕ್ವೆಸ್ಟ್ ಮಾಡ್ತಾನೆ, ಪ್ರಶ್ನೆ ಮಾಡ್ತಾನೆ, ಇನ್ಫಾರ್ಮೇಷನ್ ಕೇಳ್ತಾನೆ, ಕೆಲವು ಟೈಮ್ ಅವ್ರಿಗೆ ಕಂಪೇರ್ ಮಾಡ್ತಾನೆ, ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ, ಸಜೆಷನ್ಸ್ ಕೊಡ್ತಾನೆ, ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಹಾಗಾಗಿ ಇಲ್ಲಿ ನಾನು ಹೇಳಿದ್ನಲ್ಲ, ಫಂಕ್ಷನ್ಸ್ ಆಫ್ ಸೆಂಟೆನ್ಸಸ್ಸಲ್ಲಿ there are five kinds of sentences. Each kind of ಸೆಂಟೆನ್ಸಲ್ಲಿ there are two kinds. For example, assertive ಬಂದರೆ ಅಸರ್ಟಿವ್ ಅಲ್ಲಿ ಎರಡು ಥರ ಬರ್ತದೆ. ಅದೇನಪ್ಪ ಅಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಇಂಪರೇಟಿವ್ ಅಲ್ಲಿ ಬಂದರೆ again order or request. Next interrogative ಅಲ್ಲಿ ಬಂದರೆ yes or no question, W H question. ಆಮೇಲೆ ಎಕ್ಸ್ಕ್ಲಮೇಟರಿಯಲ್ಲಿ again exclamations positive and negative, ಸಂತೋಷ ದುಃಖದ್ದು. ನೆಕ್ಸ್ಟು ಆಪ್ಟೇಟಿವ್ ಸೆಂಟೆನ್ಸ್ ಬರ್ತದೆ, ಅದು ವಿಶಸ್ಸನ್ನು ಮಾಡ್ತಕ್ಕಂಥದ್ದು. ಇದು ಒಂದು ಕಡೆ ಹೆಲ್ಪ್ ಆಗ್ಬೋದು ಅಷ್ಟೇ. ಅದರ ಜೊತೆಗೆ ಹೆಚ್ಚಿನದಾದಂಥ ವಾಕ್ಯಗಳನ್ನು ನಾವು ಕಲಿತಾ ಹೋಗಬೇಕು. ಇದು ಫಂಕ್ಷನ್ಸ್ ಆಫ್ the ಲ್ಯಾಂಗ್ವೇಜ್ಗೂ ಕೂಡ ನಿಯರ್ಲಿ ಐದು ಅಂಕಗಳನ್ನು ಮೀಸಲಿಟ್ಟಿದ್ದಾರೆ, ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಫೊನೆಟಿಕ್ ಸೌಂಡ್ಸ್ ಆಫ್ ಇಂಗ್ಲೀಷ್ ಅಂತೇಳಿ. ಈ ಫೊನೆಟಿಕ್ ಸೌಂಡ್ಸ್ ಆಫ್ ಇಂಗ್ಲೀಷ್ ಅಂತಕ್ಕಂಥದ್ದು ಏನಿದೆಯಲ್ಲ, ಸೊ ಈ ಒಂದು ಫೊನೆಟಿಕ್ಸ್ ಆಫ್ ಇಂಗ್ಲೀಷನ್ನು ಮಿನಿಮಮ್ ಎರಡು ಮಾರ್ಕ್ಸ್ಗಳಿಗೆ ಕೊಡ್ತಾರೆ. ಸೊ ಹೋದ ಸಲನೂ ಕೂಡ ಎರಡು ಮಾರ್ಕ್ಸ್ ಕೊಟ್ಟರೆ ಈ ಸಲನೂ ಎರಡು ಮಾರ್ಕ್ಸ್ಗೆ ಕೊಡಬಹುದು. ಸೊ ಇದು ಪ್ರಿಯ ವೀಕ್ಷಕರೇ, ನಾನು ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಫ್ಯೂ ಹಿಂಟ್ಸ್ ಏನಪ್ಪ ಅಂತಂದರೆ, ಇದನ್ನು ನಾವು ಬ್ಲೂ ಪ್ರಿಂಟ್ ವೈಸಲ್ಲಿ ಅದನ್ನು ಮಾಡೆಸ್ಟಾಗಿ ಥಿಂಕ್ ಮಾಡ್ಕೊಳ್ತಾ ಅದನ್ನು ನಾವು ಈಗಿಂದನೇ ಮಾರ್ಕ್ ಮಾಡ್ಕೊಳ್ತಾ according to the blue print ವೈಸಲ್ಲಿ ನಾವು ಸ್ಟಡಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ನಮಗೆ ಬಹಳಷ್ಟು ಅನುಕೂಲ ಆಗ್ತದೆ. ನಾವೇನು ಮಾಡಿಬಿಡ್ತೀವಪ್ಪ ಅಂದರೆ ಒಂದೆರಡು ವರ್ಷದ ಕ್ವಶನ್ ಪೇಪರ್ ರಿವಿಷನ್ ಮಾಡಲಿಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಸಿಲೆಬಸ್ಸನ್ನು ಮರೆತು ಬೇರೆದನ್ನು ಹೋಗ್ಲಿಕ್ಕೆ ಹೋಗ್ತೀವಿ. ಆಗ ಯಾವುದೇ ರೀತಿಯಾದಂಥ ಅನುಕೂಲಗಳು ನಮಗೆ ಆಗೋದಿಲ್ಲ. ಸೊ ಹಾಗಾಗಿ ಪ್ರಿಯ ಮಿತ್ರರೇ, ಖಂಡಿತವಾಗ್ಲೂ ಕೂಡ ಈಗ ನಿಮಗೆ ಸಿಲೆಬಸ್ಸನ್ನು ನಾನು ಅಪ್ಡೇಟ್ ಮಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈ ಸಿಲೆಬಸ್ಗೆ ತಕ್ಕಾದಂಥ ವಿಡಿಯೋಗಳನ್ನ ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ಅಪ್ಡೇಟ್ ಮಾಡಿ ನಿಮಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ ಅಂತ ಹೇಳ್ತಾ, ಇಷ್ಟು ತನಕ ನನ್ನ ವಿಡಿಯೋವನ್ನು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತು ಯಾರಾದರೂ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.